ಭಾರತೀಯ ಯುವಕರಿಗೆ ವಾರಕ್ಕೆ ಎಪ್ಪತ್ತು ಗಂಟೆಗಳ ಕಾಲ ಕೆಲಸ ಮಾಡೋದಕ್ಕೆ ಹೇಳಿರುವಂಥ ನಾರಾಯಣಮೂರ್ತಿ ಅವರು ಅವ್ರಿಗೆ ಕೆಲಸ ಕೊಡ್ತಾರಾ? ನಿರುದ್ಯೋಗದಿಂದ ಹೈರಾಣಾಗಿರುವಂಥ ಯುವಕರು ಕೆಲಸ ಇದ್ರೆ ಖಂಡಿತ ಸಂತೋಷ ಪಡ್ತಾರೆ. ನಾರಾಯಣಮೂರ್ತಿ ಅವರು ಆ ಯುವಕರಿಗೆ ಕೆಲಸ ಕೊಡಿಸ್ತಾರಾ? ಸಾರ್ವಜನಿಕ ವಲಯದಲ್ಲಿ ಭ್ರಷ್ಟಾಚಾರ ಮತ್ತು ಪೇಪರ್ ಸೋರಿಕೆಯಾಗಿದೆ ಮತ್ತು ಖಾಸಗಿ ವಲಯದಲ್ಲಿ ಯಾವುದೇ ಕೆಲಸ ಇಲ್ಲ. ಇಲ್ಲಿ ಮಾಡೋದಕ್ಕೆ ಕೆಲಸ ಎಲ್ಲಿದೆ? ವಾರಕ್ಕೆ ನೂರು ಗಂಟೆ ಕೆಲಸ ಮಾಡಿ ಮೋದಿಯವರು ಸಾಧಿಸಿದೇನು? ಅವ್ರು ನಿಜವಾಗಿಯೂ ಕೆಲಸ ಮಾಡಿದಾರಾ? ಮಾಡಿದ್ರೆ ಅದರ ಫಲಿತಾಂಶ ಎಲ್ಲಿದೆ? ಇದಕ್ಕೆ ನಾರಾಯಣಮೂರ್ತಿ ಅವರು ಉತ್ತರ ನೀಡ್ತಾರಾ? ಕೆಲಸನೇ ಇಲ್ಲದಿರುವಾಗ ಉತ್ಪಾದಕತೆಯ ಪ್ರಶ್ನೆ ಎಲ್ಲಿಂದ ಬರುತ್ತೆ? ದೇಶದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಮೂರ್ತಿ ಅವರಿಗೆ ಗೊತ್ತಿಲ್ವಾ? ಅಥವಾ ಕಡಿಮೆ ತೆರಿಗೆಯೊಂದಿಗೆ ಕಾರ್ಪೊರೇಟ್ಗಳು ಅನುಭವಿಸ್ತಾ ಇರುವಂತಹ ಎಲ್ಲಾ ಪ್ರಯೋಜನಗಳನ್ನ ಅನುಭವಿಸೋದ್ರಲ್ಲಿ ಅವ್ರು ಬ್ಯುಸಿಯಾಗಿದ್ದಾರಾ? ವಿವಿಧ ಸೂಚ್ಯಂಕಗಳಲ್ಲಿ ನಮ್ಮ ದೇಶದ ಸ್ಥಿತಿ ಎಲ್ಲಿಗೆ ತಲುಪಿದೆ ಅಂತ ಮೂರ್ತಿ ಅವರಿಗೆ ಗೊತ್ತಿಲ್ವಾ? ಸ್ವಾತಂತ್ರ್ಯ ಮತ್ತು ಪ್ರಜಾಪ್ರಭುತ್ವವಿಲ್ಲದ ದ್ವೇಷ ಹರಡಿರುವಂತಹ ಭಾರತದಲ್ಲಿ ಯಾರು ಹೂಡಿಕೆ ಮಾಡ್ತಾರೆ? ಮೂರ್ತಿ ಅವರು ನಿಜವಾದ ಸಮಸ್ಯೆಗಳನ್ನ ಎತ್ತೋದಿಕ್ಕೆ ಯಾಕೆ ಹಿಂಜರಿತಾರೆ? ಅಥವಾ ಅವ್ರೇನಾದ್ರೂ ಹೆದರ್ತಾರಾ? ಅವ್ರು ಯಾವಾಗ ಸಾಮಾನ್ಯ ಭಾರತೀಯರನ್ನ ದೂಷಿಸೋದನ್ನ ನಿಲ್ಲಿಸ್ತಾರೆ ಮತ್ತು ಆಡಳಿತ ನಡೆಸುವವರಿಗೆ ಯಾವಾಗ ಸರಿಯಾದ ಪ್ರಶ್ನೆಗಳನ್ನ ಕೇಳ್ತಾರೆ? ವಾರಕ್ಕೆ ಎಪ್ಪತ್ತು ಗಂಟೆ ದುಡಿಯೋದಕ್ಕೆ ನಿಮಗೇನ್ ಧಾಡಿ ಅಂತ ಮತ್ತೆ ಈ ದೇಶದ ಯುವ ಜನರನ್ನ ಕೇಳಿದ್ದಾರೆ ಇನ್ಫೋಸಿಸ್ ಖ್ಯಾತಿಯ ನಾರಾಯಣ ಮೂರ್ತಿ ಅವರು. ಜೊತೆಗೆ ಪ್ರಧಾನಿ ಮೋದಿ ಅವರು ವಾರಕ್ಕೆ ನೂರು ಗಂಟೆ ದುಡಿತಾರೆ ಅಂತ ಸರ್ಟಿಫಿಕೇಟ್ ಬೇರೆ ಕೊಟ್ಟಿದ್ದಾರೆ. ಇವೆರಡು ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡೋಣ. ಇಂತಹ ಮಹತ್ವದ ಪ್ರಶ್ನೆಗಳನ್ನ ಎತ್ತುವ ಹಾಗೆ ನಿಮ್ಮ ಬದುಕಿಗೆ ನೇರವಾಗಿ ಸಂಬಂಧಪಟ್ಟಂತಹ ವಿಷಯಗಳನ್ನ ಚರ್ಚೆ ಮಾಡುವಂತಹ ನಮ್ಮ ಚಾನೆಲ್ ಅನ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ವಾರಕ್ಕೆ ಎಪ್ಪತ್ತು ಗಂಟೆ ದುಡಿತೀವಿ ಅಂತ ಅಂದ್ರೂ ಕೂಡ ಇಲ್ಲಿ ಸರಿಯಾದಂತಹ ಉದ್ಯೋಗ ಸಿಗ್ತಾ ಇದೆಯಾ? ಮತ್ತು ವಾರಕ್ಕೆ ನೂರು ಗಂಟೆ ದುಡಿಯುವಂತಹ ಪ್ರಧಾನಿಯವರು ಈ ದೇಶಕ್ಕೆ ಹತ್ತು ವರ್ಷಗಳಲ್ಲಿ ಅದೇನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಮಿಸ್ ಮಾಡಬೇಡಿ. ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ, ಸತ್ಯ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ವಾರದಲ್ಲಿ ಆರು ದಿನ ಕೆಲಸ ಅನ್ನುವಂಥ ತಮ್ಮ ಪ್ರತಿಪಾದನೆಯಿಂದ ಹಿಂದೆ ಸರಿಯುವಂಥ ಮಾತೇ ಇಲ್ಲ ಅಂತ ಇನ್ಫೋಸಿಸ್ನ ಸಹ ಸಂಸ್ಥಾಪಕ ನಾರಾಯಣಮೂರ್ತಿ ಅವರು ಹೇಳಿದ್ದಾರೆ. ಭಾರತದ ಆರ್ಥಿಕ ಬೆಳವಣಿಗೆಗೆ ಕಠಿಣ ಪರಿಶ್ರಮ ಮತ್ತು ಬದ್ಧತೆಯ ಸಂಸ್ಕೃತಿ ಅಗತ್ಯ ಇದೆ ಅಂತ ಅವರು ಒತ್ತಿ ಹೇಳಿದ್ದಾರೆ. C N B C global leadership ಶೃಂಗಸಭೆಯಲ್ಲಿ ಮಾತನಾಡಿದ ಅವರು, ಭಾರತದಲ್ಲಿ ಒಂದು ವಾರದಲ್ಲಿ ಆರಿದ್ದಂಥ ಕೆಲಸದ ದಿನಗಳು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಐದು ದಿನಗಳಿಗೆ ಇಳಿಕೆಯಾದಾಗ ನನಗೆ ಬೇಸರ ಆಗಿತ್ತು ಅಂತ ಹೇಳಿದ್ದಾರೆ. ಈ ಬದಲಾವಣೆಯನ್ನ ನಾನು ಸದಾ ವಿರೋಧ ಮಾಡ್ತೀನಿ ಅಂತ ಅವರು ಹೇಳಿದ್ದಾರೆ. ನನ್ನನ್ನ ಕ್ಷಮಿಸಿ, ನಾನು ನನ್ನ ದೃಷ್ಟಿಕೋನವನ್ನ ಬದಲಾಯಿಸಲಾರೆ, ಉಸಿರು ಇರೋವರೆಗೂ ನನ್ನ ದೃಷ್ಟಿಕೋನ ಇದೇ ಆಗಿರತ್ತೆ ಅಂತ ಹೇಳಿದ್ದಾರೆ. ಪ್ರಧಾನಿ ಮೋದಿ ಅವರು ವಾರಕ್ಕೆ ನೂರು ಗಂಟೆ ಕೆಲಸ ಮಾಡ್ತಾರೆ ಅಂತ ಹೇಳಿದ ಅವರು, ನಮ್ಮ ಸುತ್ತಲೂ ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಮೆಚ್ಚುಗೆಯನ್ನು ತೋರಿಸುವಂತ ಏಕೈಕ ಮಾರ್ಗ ಅಂತ ಅಂದ್ರೆ ಅಷ್ಟೇ ಕಷ್ಟಪಟ್ಟು ಕೆಲಸ ಮಾಡೋದು ಅಂತ ಹೇಳಿದ್ದಾರೆ.
ಭಾರತದ ಅಭಿವೃದ್ಧಿಗೆ ಸೌಕರ್ಯಕ್ಕಿಂತ ತ್ಯಾಗದ ಅಗತ್ಯ ಇದೆ ಅನ್ನೋದು ಅವರ ಅಭಿಪ್ರಾಯ. ಕಠಿಣ ಪರಿಶ್ರಮಕ್ಕೆ ತಮ್ಮ ವೈಯಕ್ತಿಕ ಬದ್ಧತೆಯನ್ನು ಪ್ರತಿಪಾದಿಸಿದ ಅವರು ತಮ್ಮ ವೃತ್ತಿ ಜೀವನದುದ್ದಕ್ಕೂ ನಿತ್ಯ ಹದಿನಾಲ್ಕು ಗಂಟೆ ಅಂದ್ರೆ ವಾರಕ್ಕೆ ಆರೂವರೆ ದಿನ ಕೆಲಸ ಮಾಡ್ತಿದ್ದೆ ಅಂತ ಹೇಳಿದ್ದಾರೆ. ಬೆಳಿಗ್ಗೆ ಆರು ಮೂವತ್ತಕ್ಕೆ ಕಚೇರಿಗೆ ಬಂದ್ರೆ ರಾತ್ರಿ ಸುಮಾರು ಎಂಟು ನಲವತ್ತಕ್ಕೆ ಹೊರಡ್ತಿದ್ದೆ, ಅದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ ಅಂತ ಅವ್ರು ನೆನಪಿಸ್ಕೊಂಡಿದ್ದಾರೆ. ಕೆಲಸಕ್ಕೆ ಸಮರ್ಪಣೆ ಮಾಡ್ಕೊಳ್ಳೋದು ಭಾರತೀಯ ಸಾಂಸ್ಕೃತಿಕ ಮೌಲ್ಯ ಮತ್ತು ಜವಾಬ್ದಾರಿಯಾಗಿದೆ ಅಂತ ನಾರಾಯಣಮೂರ್ತಿ ಅವರು ಹೇಳಿದ್ದಾರೆ. ಅವ್ರ ದೃಷ್ಟಿಯಲ್ಲಿ ಕಠಿಣ ಪರಿಶ್ರಮ ವೈಯಕ್ತಿಕ ಆಯ್ಕೆಯನ್ನ ಮೀರಿದ್ದು ಒಂದು ಕರ್ತವ್ಯವಾಗಿದೆ. ಎರಡನೇ ಮಹಾಯುದ್ಧದ ನಂತರದ ಜರ್ಮನಿ, ಜಪಾನ್ನ ಉದಾಹರಣೆಯನ್ನ ಹೇಳಿದ ಅವರು ಭಾರತ ಕಠಿಣ ಪರಿಶ್ರಮ ಮತ್ತು ರಾಷ್ಟ್ರೀಯ ಪುನರ್ ನಿರ್ಮಾಣದ ಇದೇ ಮಾರ್ಗವನ್ನು ಅನುಸರಿಸೋದಕ್ಕೆ ಸಲಹೆಯನ್ನ ನೀಡಿದ್ರು. ಭಾರತದಲ್ಲಿ ಯುವಕರು ವಾರಕ್ಕೆ ಎಪ್ಪತ್ತು ಗಂಟೆ ಕೆಲಸ ಮಾಡಬೇಕು ಅನ್ನುವಂಥ ಅವ್ರ ಹೇಳಿಕೆ ತೀವ್ರ ವಿವಾದಕ್ಕೆ ಎಡೆ ಮಾಡಿಕೊಡ್ತು. ಹಿಂದಿನ ಸಲಹೆ ಕುರಿತು ಮುಂದುವರೆದಂಥ ಅವರ ಚರ್ಚೆಯ ನಡುವೆ ಅವರ ಕಮೆಂಟ್ಗಳು ಬಂದಿವೆ. ಈ ಸಲಹೆಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಕೆಲವರು ಬಲವಾದ ಕೆಲಸದ ನೀತಿಯ ಅಗತ್ಯವನ್ನು ಒಪ್ಕೊಂಡಿದ್ರು, ಮತ್ತೆ ಕೆಲವರು ಅದನ್ನು ವಿಪರೀತ ಕಲ್ಪನೆ ಅಂತ ಟೀಕೆ ಮಾಡಿದ್ರು. ಆ ಹೇಳಿಕೆಯ ಕುರಿತು ತಮ್ಮ ದೃಢತೆಯನ್ನ ಅವರು ಈಗ ಸ್ಪಷ್ಟಪಡಿಸಿದ್ದಾರೆ. ಈ ದೇಶದಲ್ಲಿ ನಾವು ಕಷ್ಟಪಟ್ಟು ಕೆಲಸ ಮಾಡಬೇಕಾಗಿದೆ, ನೀವು ಅತ್ಯಂತ ಬುದ್ಧಿವಂತ ವ್ಯಕ್ತಿಯಾಗಿದ್ರು ಕೂಡ ಕಠಿಣ ಪರಿಶ್ರಮ ಅನಿವಾರ್ಯ ಅಂತ ಅವರು ಹೇಳಿದ್ದಾರೆ. ಮೂರ್ತಿಯವರು ಒಂದು ದಿನಕ್ಕೆ ಹದಿನಾಲ್ಕು ಗಂಟೆ, ವಾರಕ್ಕೆ ಆರೂವರೆ ದಿನ ಕೆಲಸ ಮಾಡ್ತಿದ್ರಂತೆ. ಸಂತೋಷ, ಅದು ಅವ್ರ ಇಷ್ಟ. ಅವ್ರ ಶ್ರಮದ ಫಲಿತಾಂಶವನ್ನ ಇವತ್ತು ಅವ್ರು ಮಾತ್ರ ಅಲ್ಲ, ಇಡೀ ಜಗತ್ತೇ ನೋಡ್ತಾ ಇದೆ. ಅದಕ್ಕಾಗಿ ಅವ್ರಿಗೆ ಅಭಿನಂದನೆಗಳು. ಆದ್ರೆ ಎಲ್ಲರೂ ವಾರಕ್ಕೆ ಎಪ್ಪತ್ತು ಗಂಟೆ ಕೆಲಸ ಮಾಡಲೇಬೇಕು ಅಂತ ಫರ್ಮಾನ್ ಹೊರಡಿಸುವಂಥ ಮೂರ್ತಿಯವರು ಆ ಕೆಲಸ ಕೊಡೋದಿಕ್ಕೆ ಸಿದ್ಧ ಇದ್ದಾರಾ? ಅಥವಾ ಈ ದೇಶ ನಡೆಸುವಂಥ ಸರ್ಕಾರ ಇಲ್ಲಿ ಯುವ ಜನರಿಗೆ ಕೆಲಸ ಸಿಗುವಂಥ ಕೆಲಸ ಮಾಡಿದ್ಯಾ? ಮೋದಿ ಅವರು ಒಂದು ವಾರಕ್ಕೆ ನೂರು ಗಂಟೆ ಕೆಲಸ ಮಾಡ್ತಾರೆ ಅಂತ ಮೂರ್ತಿ ಅವರು ಹೊಗಳಿದ್ದಾರೆ. ಬಿಜೆಪಿ I T cell ಕೂಡ ಇದನ್ನೇ ಹೇಳುತ್ತೆ. ಜೊತೆಗೆ ಮೋದಿಜಿ ಅವರು ಒಂದೇ ಒಂದು ರಜೆಯನ್ನ ತೆಗೆದುಕೊಂಡಿಲ್ಲ ಅಂತಾನೂ ಕೂಡ ಅದು ಹೇಳುತ್ತೆ. ಆ ಲೆಕ್ಕದ ಪ್ರಕಾರ ಮೋದಿಜಿ ಅವರು ಒಂದು ವಾರಕ್ಕೆ ನೂರು ಗಂಟೆ ಅಂದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ಐವತ್ತೆರಡು ಸಾವಿರ ಗಂಟೆ ಕೆಲಸ ಮಾಡಿದ್ದಾರೆ. ಆದ್ರೆ ಅವ್ರು ಇಷ್ಟೆಲ್ಲಾ ಕೆಲಸ ಮಾಡಿ ಮಾಡಿದ್ ಏನಂತಾನೂ ಕೂಡ ಮೂರ್ತಿ ಅವರು ಕೇಳಿದಾರ? ಹತ್ತು ವರ್ಷ ಇಷ್ಟೆಲ್ಲಾ ದುಡಿದು ಕಡ್ದು ಕಟ್ಟೆ ಹಾಕಿದ್ದೇನು ಮೋದಿಜಿ ಅಂತ ಮೂರ್ತಿ ಅವ್ರು ಕೇಳೋದಿಲ್ವಾ? ಯಾಕೆ ಕೇಳಲ್ಲ? ಕಳೆದ ನಾಲ್ಕು ದಶಕಗಳಲ್ಲಿ ಅತಿ ಹೆಚ್ಚು ನಿರುದ್ಯೋಗ ದರ ಈ ದೇಶದಲ್ಲಿ ಮೋದಿಜಿ ಅವರ ಅವಧಿಯಲ್ಲಿ ಯಾಕೆ ಆಯ್ತು ಅಂತ ಅವ್ರು ಕೇಳ್ತಾರಾ? ಯಾಕೆ ಕೇಳಲ್ಲ? ಇಸ್ರೇಲ್ಗೆ ರಷ್ಯಾಕ್ಕೆ ಹೋಗಿ ಯುದ್ಧ ಭೂಮಿಯಲ್ಲಿ ಪ್ರಾಣವನ್ನ ಪಣ ಕೊಡುವಂತ ದಯನೀಯ ಸ್ಥಿತಿ ನಮ್ಮ ದೇಶದ ಯುವ ನಿರುದ್ಯೋಗಿಗಳಿಗೆ ಯಾಕೆ ಬಂದಿದೆ? ಹತ್ತಿಪ್ಪತ್ತು ಜವಾನರ ನೌಕರಿಗೆ ಸಾವಿರಾರು ಪದವೀಧರರು, ಸ್ನಾತಕೋತ್ತರ ಪದವೀಧರರು ರಾಶಿ ಬೀಳ್ತಾ ಇದ್ದಾರೆ ಯಾಕೆ? ಉದ್ಯೋಗ ಖಾತ್ರಿ ಅಂತ ಲಕ್ಷಗಟ್ಟಲೆ ಪೀಕಿಸುವಂಥ ಈ ಕಾಲೇಜುಗಳು ಅತ್ತ ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ ಇಲ್ಲ, ಕೊನೆಗೆ ಉದ್ಯೋಗವನ್ನು ಕೂಡ ಕೊಡಿಸ್ತಾ ಇಲ್ಲ ಯಾಕೆ? ನಮ್ಮ ಕಾಲೇಜುಗಳೆಲ್ಲ ಶಿಕ್ಷಣಕ್ಕಿಂತ ಜಾಸ್ತಿ ಕೋಮು ರಾಜಕೀಯಕ್ಕೆ ಬಳಕೆ ಆಗ್ತಾ ಇವೆ ಯಾಕೆ? ಕಾಲೇಜುಗಳು, ವಿವಿಗಳಲ್ಲಿ ಪ್ರಾಧ್ಯಾಪಕರು ಚಿಂತಕರಿಗಿಂತ ಈ ಪ್ರಚೋದನಕಾರಿ ಭಾಷಣಕಾರರೇ ಮೆರಿತಾ ಇದ್ದಾರೆ ಯಾಕೆ? ಹೀಗಾದ್ರೆ ನಮ್ಮ ಯುವಜನರಿಗೆ ಒಳ್ಳೆಯ ಶಿಕ್ಷಣ, ಸೂಕ್ತ ಉದ್ಯೋಗ ಸಿಗೋದಾದ್ರೂ ಹೇಗೆ? ಈ ಎಲ್ಲಾ ಪ್ರಶ್ನೆಗಳನ್ನ ಕಳೆದ ಹತ್ತು ವರ್ಷಗಳಲ್ಲಿ ಒಮ್ಮೆ ಆದ್ರೂ ನಾರಾಯಣಮೂರ್ತಿ ಅವರು ಕೇಳಿದಾರ? ಸವಲತ್ತಿಗಿಂತ ತ್ಯಾಗ ಮುಖ್ಯ ಅಂತ ಕೂಡ ನಾರಾಯಣಮೂರ್ತಿ ಅವರು ಹೇಳಿರೋದನ್ನ ನಾವಿಲ್ಲಿ ಗಮನಿಸಬಹುದು. ಹಾಗಾದ್ರೆ ಕಾರ್ಪೊರೇಟ್ಗಳು ಪಡಿತಾ ಇರುವಂತಹ ತೆರಿಗೆ ರಿಯಾಯಿತಿಯ ಬಗ್ಗೆ ಅವ್ರ ನಿಲುವೇನಿದೆ?
ಈ ದೇಶದಲ್ಲಿ ಕಾರ್ಪೊರೇಟ್ ತೆರಿಗೆಗಿಂತಲೂ ಜನಸಾಮಾನ್ಯರು ಕಟ್ತಾ ಇರುವಂತಹ ತೆರಿಗೆ ಪ್ರಮಾಣ ಬಹಳ ಜಾಸ್ತಿ ಇದೆ. ಈ ರೀತಿ ಕಾರ್ಪೊರೇಟ್ ತೆರಿಗೆ ಕಡಿತ ಮಾಡೋದ್ರಿಂದ ಕೋಟ್ಯಾಧಿಪತಿಗಳ ಪಾಲಿಗೆ ಎರಡು ಲಕ್ಷ ಕೋಟಿ ರೂಪಾಯಿ ಉಳಿಯುತ್ತೆ. ಆದ್ರೆ ಮಧ್ಯಮ ವರ್ಗದ ಮೇಲೆ ಭಾರಿ ತೆರಿಗೆ ಹೊರೆ ಬೀಳ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಒಂದರಿಂದ ಜುಲೈ ಒಂದರ ಅವಧಿಯಲ್ಲಿ ಒಟ್ಟು ವೈಯಕ್ತಿಕ ಆದಾಯ ತೆರಿಗೆ ಸಂಗ್ರಹ ಮೂರು ಪಾಯಿಂಟ್ ಆರು ಒಂದು ಲಕ್ಷ ಕೋಟಿ ರೂಪಾಯಿ ಹಾಗೂ ಒಟ್ಟು ಕಾರ್ಪೊರೇಟ್ ತೆರಿಗೆ ಸಂಗ್ರಹ ಎರಡು ಪಾಯಿಂಟ್ ಆರು ಐದು ಲಕ್ಷ ಕೋಟಿ ರೂಪಾಯಿ ಅಂತ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಹೇಳಿದ್ರು. ವ್ಯಕ್ತಿಗಳು ಕಂಪನಿಗಳಿಗಿಂತ ಹೆಚ್ಚು ತೆರಿಗೆಯನ್ನು ಪಾವತಿಸ್ತಿದ್ದಾರೆ ಅನ್ನೋದನ್ನ ಇದು ತೋರಿಸುತ್ತೆ ಅಂತ ಅವರು ತಮ್ಮ ಎಕ್ಸ್ನ ಪೋಸ್ಟ್ನಲ್ಲಿ ಬರ್ಕೊಂಡಿದ್ರು. ಇನ್ನು ನಾರಾಯಣ ಮೂರ್ತಿ ಅವರ ಇನ್ಫೋಸಿಸ್ ಒಂದೇ ಕಂಪನಿ ಅದೆಷ್ಟು ನೂರಾರು ಎಕರೆ ಭೂಮಿಯನ್ನ ಸರ್ಕಾರಕ್ಕೆ ಒತ್ತಡ ಹಾಕಿ ಪಡೆದುಕೊಂಡಿದೆ ಅನ್ನುವಂಥ ಸ್ಟೋರಿನೇ ಬಹಳ ದೊಡ್ಡದಿದೆ. ಒಂದು ಕಂಪನಿ ಒಂದು ಕ್ಯಾಂಪಸ್ ಅನ್ನ ಮಾಡೋದಿಕ್ಕೆ ಇನ್ಫೋಸಿಸ್ ನಂತಹ ಕಂಪನಿಗೆ ನೂರಾರು ಎಕರೆ ಭೂಮಿ ಯಾಕೆ ಬೇಕಾಗುತ್ತೆ ಅಂತ ಒತ್ತಡಕ್ಕೆ ಒಳಗಾಗಿ ಭೂಮಿ ಕೊಟ್ಟವ್ರೆ ಮತ್ತೆ ಕೇಳಿದ್ರು. ಈ ರೀತಿ ಶ್ರೀಮಂತರು ಇನ್ನಷ್ಟು ಇನ್ನಷ್ಟು ಜೇಬನ್ನ ತುಂಬಿಸ್ಕೊಳ್ತಾ ಇರುವಾಗ ಈ ದೇಶ ಹೇಗೆ ಹಸಿವಿನ ಸುಳಿಯಲ್ಲಿ ಸಿಲುಕಿದೆ ಅನ್ನೋದನ್ನ ಅಕ್ಟೋಬರ್ನಲ್ಲಿ ಬಿಡುಗಡೆಯಾದ ಜಾಗತಿಕ ಹಸಿವು ಸೂಚ್ಯಂಕ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಾಗತಿಕ ಹಸಿವು ಸೂಚ್ಯಂಕದಲ್ಲಿ ನೂರ ಇಪ್ಪತ್ತೇಳು ರಾಷ್ಟ್ರಗಳ ಪೈಕಿ ಭಾರತ ನೂರ ಐದನೇ ಸ್ಥಾನದಲ್ಲಿದೆ. ಸೂಚ್ಯಂಕದಲ್ಲಿ ಭಾರತ ಇಪ್ಪತ್ತೇಳು ಪಾಯಿಂಟ್ ಮೂರು ಅಂಕಗಳನ್ನು ಹೊಂದಿದ್ದು ಭಾರತದಲ್ಲಿ ಹಸಿವಿನ ಮಟ್ಟ ಗಂಭೀರವಾಗಿದೆ ಅಂತ ವರದಿ ತಿಳಿಸಿದೆ. ಹಸಿವು ಸಮಸ್ಯೆ ಗಂಭೀರವಾಗಿರೋದಾಗಿ ಪರಿಗಣಿಸಲಾದಂತಹ ನಲವತ್ತೆರಡು ರಾಷ್ಟ್ರಗಳಲ್ಲಿ ಪಾಕಿಸ್ತಾನ ಹಾಗೂ ಅಫ್ಘಾನಿಸ್ತಾನದೊಂದಿಗೆ ಭಾರತ ಕೂಡ ಸ್ಥಾನ ಪಡೆದಿದೆ. ದೇಶದಲ್ಲಿ ಐದು ವರ್ಷಕ್ಕಿಂತ ಕೆಳಗಿನ ಪ್ರಾಯದ ಶೇಕಡ ಮೂವತ್ತೈದು ಪಾಯಿಂಟ್ ಐದಕ್ಕೂ ಅಧಿಕ ಮಕ್ಕಳು ಕುಂಠಿತ ಬೆಳವಣಿಗೆಯುಳ್ಳವರಾಗಿದ್ದಾರೆ. ಹಾಗೂ ಐದು ವರ್ಷಕ್ಕಿಂತ ಕೆಳಗಿನ ಪ್ರಾಯದ ಸುಮಾರು ಶೇಕಡ ಹದಿನೆಂಟು ಪಾಯಿಂಟ್ ಏಳು ಮಕ್ಕಳು ಕೃಶಕಾಯರಾಗಿದ್ದಾರೆ. ದೇಶದ ಜನಸಂಖ್ಯೆ ಶೇಕಡ ಹದಿಮೂರು ಪಾಯಿಂಟ್ ಏಳರಷ್ಟು ಮಂದಿ ಪೌಷ್ಟಿಕತೆಯ ಕೊರತೆಯನ್ನು ಹೊಂದಿದ್ದಾರೆ ಅಂತ ಆ ಒಂದು ವರದಿ ಹೇಳಿದೆ. ಇನ್ನು ಜಾಗತಿಕ ಸಂತೋಷ ವರದಿಯಲ್ಲೂ ಕೂಡ ನಾವು ಅತೀ ಕೆಳಮಟ್ಟದಲ್ಲಿದ್ದೀವಿ. ಮಾರ್ಚ್ನಲ್ಲಿ ಬಿಡುಗಡೆಯಾದಂಥ ವರದಿ ಹೇಳೋ ಪ್ರಕಾರ ಸಮೀಕ್ಷೆಗೊಳಪಟ್ಟಂತಹ ನೂರ ನಲವತ್ತೆಂಟು ರಾಷ್ಟ್ರಗಳ ಪೈಕಿ ಭಾರತ ನೂರ ಇಪ್ಪತ್ತಾರನೇ ಸ್ಥಾನದಲ್ಲಿದೆ. ಸಾಮಾಜಿಕ ಬಾಂಧವ್ಯ, ದೈಹಿಕ ಮತ್ತು ಮಾನಸಿಕ ಆರೋಗ್ಯ, ಜೀವನ ಶೈಲಿ, ಶಿಕ್ಷಣ, ಆದಾಯ, ಜಾತಿ, ಧರ್ಮ ಇತ್ಯಾದಿಗಳು ಭಾರತೀಯರ ಜೀವನ ನಿರ್ವಹಣೆ ಮೇಲೆ ಪ್ರಭಾವವನ್ನು ಬೀರಿವೆ. ಲಿಬಿಯಾ, ಇರಾಕ್, ಪ್ಯಾಲೆಸ್ತೀನ್ ಮತ್ತು ನೈಜರ್ಗಳ ನಂತರ ಭಾರತ ಇದೆ. ಫಿನ್ಲ್ಯಾಂಡ್ ಈಗ ಸತತ ಏಳನೇ ವರ್ಷವೂ ಅತ್ಯಂತ ಸಂತೋಷದಾಯಕವಾದಂಥ ದೇಶ ಆಗಿದೆ. ಚೀನಾ ಅರವತ್ತು, ನೇಪಾಳ ತೊಂಬತ್ಮೂರು, ಪಾಕಿಸ್ತಾನ ನೂರ ಎಂಟು, ಮಯನ್ಮಾರ್ ನೂರ ಹದಿನೆಂಟನೇ ಸ್ಥಾನದಲ್ಲಿದ್ದು ನಮಗಿಂತಲೂ ಸಂತಸದಲ್ಲಿರುವಂತಹ ದೇಶಗಳಾಗಿವೆ. ದೇಶದಲ್ಲಿ ಬೆಲೆ ಏರಿಕೆ ಅನ್ನೋದು ಈಗ ಚರ್ಚೆಗೆ ಸೂಕ್ತವಾದಂತಹ ವಿಷಯ ಅನ್ನುವಂತಾಗ್ಬಿಟ್ಟಿದೆ. ಅಗತ್ಯ ವಸ್ತುಗಳ ಬೆಲೆಗಳು ಆಕಾಶದಲ್ಲಿವೆ. ಬಡವರು ಮಾತ್ರ ಅಲ್ಲ, ಮಧ್ಯಮ ವರ್ಗದವರು ಕೂಡ ಹೇಗೆ ಕುಟುಂಬ ನಡೆಸೋದು ಅನ್ನುವಂಥ ಚಿಂತೆಗೆ ಬಿದ್ದಿದ್ದಾರೆ. ಡಾಲರ್ ಎದುರು ರೂಪಾಯಿ ಎಲ್ಲಿದೆ ಅಂತ ಹುಡುಕಿದ್ರು ಕೂಡ ಸಿಗ್ತಾ ಇಲ್ಲ. ತೈಲ ಬೆಲೆಗಳ ವಿಷಯ ಹೇಳದಿದ್ರೇನೆ ಒಳ್ಳೇದು ಬಿಡಿ. ಇನ್ನು ದೇಶದಲ್ಲಿ ಪ್ರಜಾಪ್ರಭುತ್ವವಂತೂ ನಿಧಾನವಾಗಿ ಇಲ್ಲವಾಗ್ತಾ ಇದೆ ಅನ್ನುವಂಥ ಅನುಮಾನ ಬರೋ ಹಾಗೆ ವಿದ್ಯಮಾನಗಳು ನಡೀತಾ ಇವೆ. ಕೆಲ ತಿಂಗಳುಗಳ ಹಿಂದೆ ಬಿಡುಗಡೆಯಾದಂತಹ ವಿಡೆಮ್ ಅಂದ್ರೆ ವೆರೈಟೀಸ್ ಆಫ್ ಡೆಮಾಕ್ರಸಿ ವರದಿ ಕೂಡ ಅದನ್ನ ಹೇಳ್ತಾ ಇದೆ. ಪ್ರಜಾಪ್ರಭುತ್ವದಿಂದ ಚುನಾವಣಾ ನಿರಂಕುಶಾಧಿಕಾರದತ್ತ ಭಾರತ ಹೋಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ವಿಶ್ವದ ಹತ್ತು ನಿರಂಕುಶಾಧಿಕಾರ ದೇಶಗಳ ಪೈಕಿ ಭಾರತವು ಒಂದು ಅನ್ನೋದನ್ನ ವಿಡೆಮ್ ವರದಿ ಉಲ್ಲೇಖ ಮಾಡಿದೆ. ಮೌಲ್ಯಮಾಪನ ಮಾಡಲಾಗಿರುವಂತಹ ನೂರ ಎಪ್ಪತ್ತೊಂಬತ್ತು ದೇಶಗಳ ಪೈಕಿ ಭಾರತದಲ್ಲಿ ಎರಡ್ ಸಾವಿರದ ಹದಿಮೂರರ ನಂತರ ಪ್ರಜಾಸತ್ತಾತ್ಮಕ ಮೌಲ್ಯಗಳಲ್ಲಿ ಭಾರೀ ಪ್ರಮಾಣದ ಇಳಿಕೆಯಾಗಿದೆ. ತನ್ನ ವರದಿಯಲ್ಲಿ ವಿಡೆಮ್ ಭಾರತವನ್ನ ಶೇಕಡ ನಲವತ್ತರಿಂದ ಐವತ್ತಕ್ಕಿಂತ ಕೆಳಗಿಟ್ಟಿರೋದು ಬಹಿರಂಗಗೊಂಡಿದೆ. ಈ ಹಿಂದೆ ಪ್ರಜಾಪ್ರಭುತ್ವ ದೇಶ ಅಂತ ಗುರುತಿಸಿಕೊಂಡಿದ್ದಂಥ ಭಾರತ ಎರಡ್ ಸಾವಿರದ ಹದಿನೆಂಟರಲ್ಲಿ ಚುನಾವಣಾ ನಿರಂಕುಶಾಧಿಕಾರವಾಗಿ ರೂಪಾಂತರಗೊಂಡಿದೆ. ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕೊನೆಗೂ ಕೂಡ ಈ ಒಂದು ಪ್ರವೃತ್ತಿ ಮುಂದೆ ಬರೆದಿದೆ ಅನ್ನೋದ್ರತ್ತ ಈ ಒಂದು ವರದಿ ಬೊಟ್ಟು ಮಾಡಿದೆ. ಇನ್ನು ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕವನ್ನ ಗಮನಿಸಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಾಗತಿಕ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ ನೂರ ಎಂಬತ್ತು ದೇಶಗಳ ಪಟ್ಟಿಯಲ್ಲಿ ಭಾರತ ನೂರ ಐವತ್ತೊಂಬತ್ತನೇ ಸ್ಥಾನದಲ್ಲಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ಬಂದಾಗಿನಿಂದ ಪತ್ರಕರ್ತರ ವಿರುದ್ಧ ಹಿಂಸಾಚಾರ ಹೆಚ್ಚಾಗಿದೆ. ಮಾಧ್ಯಮ ಮಾಲಕತ್ವ ಅತ್ಯಂತ ಕೇಂದ್ರೀಕೃತಗೊಂಡಿದೆ ಮತ್ತು ರಾಜಕೀಯ ನಿಷ್ಠೆಯನ್ನ ಹೊಂದಿದೆ. ಇವೆಲ್ಲವುಗಳಿಂದಾಗಿ ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವವಾದ ಭಾರತದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಬಿಕ್ಕಟ್ಟನ್ನ ಎದುರಿಸ್ತಾ ಇದೆ ಅಂತ ಈ ಒಂದು ವರದಿ ಉಲ್ಲೇಖ ಮಾಡಿದೆ. ಭಾರತದಲ್ಲಿನ ಅಪೌಷ್ಟಿಕತೆ ಕೂಡ ಗಂಭೀರ ಮಟ್ಟದಲ್ಲಿದೆ. ಭಾರತದಲ್ಲಿ ಹತ್ತೊಂಬತ್ತು ಪಾಯಿಂಟ್ ಐದು ಕೋಟಿ ಜನರು ಅಪೌಷ್ಟಿಕತೆಯನ್ನು ಹೊಂದಿದ್ದು ಇದು ವಿಶ್ವದ ಯಾವುದೇ ದೇಶಕ್ಕಿಂತ ಅತೀ ಹೆಚ್ಚು. ಜುಲೈ ಇಪ್ಪತ್ನಾಲ್ಕರಂದು ಬಿಡುಗಡೆಯಾದ ಈ ವರ್ಷದ State of Food Security and Nutrition in the World ಅಂದ್ರೆ ಎಸ್ ಒ ಎಫ್ I ವರದಿಯಲ್ಲಿ ಈ ಅಂಶ ಬೆಳಕಿಗೆ ಬಂದಿದೆ. ವಿಶ್ವಸಂಸ್ಥೆ ಆಹಾರ ಮತ್ತು ಕೃಷಿ ಸಂಸ್ಥೆ ಅಂದ್ರೆ ಎಫ್ ಎ ಒ ಈ ವರದಿಯನ್ನು ಸಿದ್ಧಪಡಿಸಿದ್ದು ವಿಶ್ವಸಂಸ್ಥೆ ಮತ್ತು ಯುನಿಸೆಫ್ ಸೇರಿದಂತೆ ಇತರ ನಾಲ್ಕು ಏಜೆನ್ಸಿಗಳು ಜಂಟಿಯಾಗಿ ಪ್ರಕಟಿಸಿದೆ. ಇನ್ನು ಬಡತನ, ವಿಶ್ವ ಬ್ಯಾಂಕ್ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಮಾರು ಹನ್ನೆರಡು ಪಾಯಿಂಟ್ ಒಂಬತ್ತು ಕೋಟಿ ಭಾರತೀಯರು ತೀವ್ರ ಬಡತನದಲ್ಲಿದ್ದಾರೆ. ಇವ್ರ ದಿನವೊಂದರ ಗಳಿಕೆನೆ ನೂರ ಎಂಬತ್ತೊಂದು ರೂಪಾಯಿಗಳಿಗೂ ಕೂಡ ಕಡಿಮೆ. The times higher education ಬಿಡುಗಡೆ ಮಾಡಿರುವಂತಹ ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವ ಯೂನಿವರ್ಸಿಟಿ ರ್ಯಾಂಕಿಂಗ್ ಪಟ್ಟಿಯಲ್ಲಿ ಯಾವುದೇ ಭಾರತೀಯ ಉನ್ನತ ಶಿಕ್ಷಣ ಸಂಸ್ಥೆ ಟಾಪ್ ನೂರರ ಪಟ್ಟಿಯಲ್ಲಿ ಸ್ಥಾನ ಪಡೆಯೋದಕ್ಕೆ ಯಶಸ್ವಿ ಆಗಿಲ್ಲ. ವಿದೇಶಿ ಹೂಡಿಕೆ ಕುಸಿತ ಕಂಡಿರುವುದು ಮತ್ತೊಂದು ಆಘಾತಕಾರಿ ವಿದ್ಯಮಾನ. ವಿದೇಶದಲ್ಲಿ ಹೂಡಿಕೆದಾರರು ಹಿಂದೆಂದಿಗಿಂತಲೂ ಕಡಿಮೆ ಹಣವನ್ನು ಭಾರತದಲ್ಲಿ ತೊಡಗಿಸ್ತಾ ಇದ್ದಾರೆ. ಅದು ಮಾತ್ರ ಅಲ್ಲದೆ ಅವರು ತಮ್ಮ ಹಣವನ್ನ ದೇಶದಿಂದ ಹೊರಗಡೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಆರ್ ಬಿ I May ತಿಂಗಳಲ್ಲಿ ಬಿಡುಗಡೆ ಮಾಡಿದಂಥ ಮಾಹಿತಿಯ ಪ್ರಕಾರ ಭಾರತಕ್ಕೆ ನಿಜವಾದಂಥ ವಿದೇಶಿ ನೇರ ಹೂಡಿಕೆ ಅಂದ್ರೆ ಎಫ್ ಡಿ I ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತಾರು ಪಾಯಿಂಟ್ ಆರು ಶತಕೋಟಿ ಡಾಲರ್ಗೆ ಕುಸಿದಿದೆ. ಇದು ಹಿಂದಿನ ಹಣಕಾಸು ವರ್ಷಕ್ಕಿಂತ ಮೂವತ್ತೇಳು ಶೇಕಡ ಕಡಿಮೆ ಆಗಿದೆ. ಅಕ್ಟೋಬರ್ ತಿಂಗಳು ಒಂದರಲ್ಲೇನೆ ವಿದೇಶಿ ಹೂಡಿಕೆದಾರರು ನಮ್ಮ ಮಾರುಕಟ್ಟೆಯಿಂದ ಹನ್ನೆರಡು ಬಿಲಿಯನ್ ಡಾಲರ್ಗೂ ಹೆಚ್ಚನ್ನ ಹಿಂತೆಗೆದುಕೊಂಡಿದ್ದಾರೆ. ಇದರೊಂದಿಗೆ ಎರಡ್ ಸಾವಿರದ ಇಪ್ಪತ್ತರ ಮಾರ್ಚ್ನಲ್ಲಿ ಕೋವಿಡ್ ದುಸ್ಥಿತಿ ಹೊತ್ತಿನ ಹಿಂತೆಗೆತದ ನಂತರ ಅತಿ ದೊಡ್ಡ ಪ್ರಮಾಣದ ವಿದೇಶ ಬಂಡವಾಳ ಹೊರ ಹೋದಾಗಾಗಿದೆ. ಭಾರತದಿಂದ ವಿದೇಶಗಳಿಗೆ ವಲಸೆ ಹೋಗೋರ ಸಂಖ್ಯೆಯಲ್ಲಿ ವಿಪರೀತ ಹೆಚ್ಚಳವಾಗಿದೆ. ಅಕ್ರಮವಾಗಿ ಅಮೆರಿಕದಂಥ ದೇಶಗಳಿಗೆ ವಲಸೆ ಹೋಗುವವರು, ಅಲ್ಲಿ ಬಂಧನಕ್ಕೊಳಗಾಗುವವರು, ಜೀವನವನ್ನೇ ಕಳ್ಕೊಳ್ಳುವಂಥ ಭಾರತೀಯರ ಸಂಖ್ಯೆ ಕೂಡ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಈ ರೀತಿ ಸಾಲ ಸೋಲ ಮಾಡಿ ಅಮೆರಿಕಕ್ಕೆ ಅಕ್ರಮ ವಲಸೆ ಹೋಗೋರಲ್ಲಿ ಮೋದಿಜಿಯವರ ಗುಜರಾತ್ನವರೇ ಹೆಚ್ಚಾಗಿದ್ದಾರೆ. ಈ ರೀತಿ ಹೋಗಿ ಅದೆಷ್ಟು ಗುಜರಾತಿ ಕುಟುಂಬಗಳೇ ಅಮೆರಿಕದ ಗಡಿಯಲ್ಲಿ ಹಿಮದಲ್ಲಿ ಸಿಲುಕಿ ಮರಗಟ್ಟಿ ಬಲಿಯಾಗಿವೆ. ಅದೇ ಗುಜರಾತನ್ನೇ ಇಡೀ ದೇಶಕ್ಕೆ ಮಾಡೆಲ್ ಅನ್ನೋದನ್ನ ನಾರಾಯಣ ಮೂರ್ತಿ ಅವರು ಪ್ರಶ್ನೆ ಮಾಡಲ್ಲ. ಮೊನ್ನೆಯಷ್ಟೇ ಬಂದಂಥ ವರದಿಯ ಪ್ರಕಾರ ಕಳೆದ ಮೂರು ವರ್ಷಗಳಲ್ಲಿ ಅಮೆರಿಕಾದಲ್ಲಿ ಆಶ್ರಯ ಕೋರುವಂಥ ಭಾರತೀಯರ ಪ್ರಮಾಣದಲ್ಲಿ ಎಂಟುನೂರ ಐವತ್ತೈದು ಪರ್ಸೆಂಟ್ ಹೆಚ್ಚಳ ಆಗಿದೆ. ಭಾರತ ತೊರೆಯುವಂಥ ಲಕ್ಷಾಧೀಶರ ಸಂಖ್ಯೆಯಲ್ಲೂ ಕೂಡ ಭಾರಿ ಹೆಚ್ಚಳ ಆಗಿದೆ.
ಎಲ್ಲಕ್ಕಿಂತ ಇಲ್ಲಿ ಮುಖ್ಯವಾಗಿ ದೇಶದಲ್ಲಿ ಸುಳ್ಳು ಹಾಗೂ ದ್ವೇಷ ಅದೆಷ್ಟು ವ್ಯಾಪಕವಾಗ್ಬಿಟ್ಟಿದೆ. ಈ ಪರಿ ದ್ವೇಷ, ಅಸಹನೆ, ಕೋಮುವಾದ ವಿಜೃಂಭಿಸುವಲ್ಲಿ ಯಾರಾದ್ರೂ ಹೂಡಿಕೆ ಮಾಡ್ತಾರಾ? ಇಲ್ಲಿ ಹೊಸ ಉದ್ಯೋಗ ಸೃಷ್ಟಿ ಆಗೋದಿಕ್ಕೆ ಸಾಧ್ಯ ಇದೆಯಾ? ಮೋದಿಜಿಯವರೇ, ಇದನ್ನೆಲ್ಲ ನಿಲ್ಲಿಸ್ಬಿಡಿ. ನೀವು ನಿಮ್ಮ ಪಕ್ಷದ ನಾಯಕರು ದ್ವೇಷ ಭಾಷಣವನ್ನ ನಿಲ್ಲಿಸಿ. ನಿಮ್ಮ I T ಸೆಲ್ಲರಿಗೂ ಕೂಡ ಹೇಳ್ಬಿಡಿ, ಈ ದ್ವೇಷ ನಮ್ಮ ದೇಶಕ್ಕೆ ಒಳ್ಳೇದು ಮಾಡೋದಿಲ್ಲ ಅಂತ ನಾರಾಯಣ ಮೂರ್ತಿ ಅವರು ಒಮ್ಮೆ ಆದ್ರೂ ಹೇಳಿದ್ರ? ಅಂದ್ರೆ ನಾರಾಯಣ ಮೂರ್ತಿ ಅವರು ಈ ದೇಶ ನಡೆಸುವಂಥ ಸರ್ಕಾರಕ್ಕೆ ಅದ್ರ ಮುಖ್ಯಸ್ಥರಿಗೆ ಕೇಳಬೇಕಾದಂಥ ಒಂದೇ ಒಂದು ಪ್ರಶ್ನೆಯನ್ನ ಕೇಳೋದಿಲ್ಲ, ಹೇಳಬೇಕಾದಂಥ ಒಂದೇ ಒಂದು ಸತ್ಯವನ್ನ ಅವ್ರು ಹೇಳೋದಿಲ್ಲ. ಆದ್ರೆ ಇಲ್ಲಿ ಈಗಾಗಲೇ ಹೈರಾಣಾಗಿ ಹೋಗಿರುವಂಥ ಜನಸಾಮಾನ್ಯರಿಗೆ ಮಾತ್ರ ಫ್ರೀ ಅಡ್ವೈಸ್ ಬೇಕಾದಷ್ಟು ಕೊಡ್ತಾರೆ. ಅಷ್ಟೇ ಅಲ್ಲ, ನಿನಗೇನು ಸಂಕಟ, ಇನ್ನಷ್ಟು ದುಡೀರಿ ಅಂತ ಫರ್ಮಾನ್ ಬೇಕಾದ್ರೂ ಹೊರಡಿಸ್ತಾರೆ. ಆದ್ರೆ ಆಳುವವರ ಎದುರು ಇವ್ರದ್ದು ಬರೀ ಭಟ್ಟಂಗಿತನ ಅಷ್ಟೇ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.